ನರೇಂದ್ರ ಮೋದಿ ಅವರೇ, ನಿಮ್ಮ ಪಾರ್ಲಿಮೆಂಟನ್ನ ರಿಲಯನ್ಸ್ಗೆ ಬರೆದು ಕೊಟ್ಬಿಡಿ, ಅಂಬಾನಿನ ಪ್ರಧಾನಿ ಮಾಡಿ, ನೀವು ಹೋಗಿ ಅಂಬಾನಿ ಕಾರ್ಖಾನೆಯಲ್ಲಿ ಗುತ್ತಿಗೆ ಕಾರ್ಮಿಕನಾಗಿ ಸೇರ್ಕೊಳ್ಳಿ. ಅದರ ನೋವೇನು ಅಂತ ನಿಮಗೆ ಗೊತ್ತಾಗ್ತದೆ. ಗುತ್ತಿಗೆ ಕಾರ್ಮಿಕ ಪದ್ಧತಿನ ನಿರ್ಮೂಲನೆ ಮಾಡ್ಬೇಕಂತೇಳಿ ನೂರಾರು ವರ್ಷಗಳಿಂದ ಕಾರ್ಮಿಕ ಸಂಘಟನೆಗಳು ಏನು ಹೋರಾಟ ಮಾಡ್ತಾ ಇದೆ. ನಿಮಗೇನಾದರೂ ಕಿಂಚಿತ್ ಏನಾದರೂ ಮಾನ ಮರ್ಯಾದೆ ಇದ್ದರೆ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಏನು ನಿಮಗೆ ಮನವಿ ಮಾಡ್ತಾ ಇದೆ, ಕೇಂದ್ರ ಕಾರ್ಮಿಕ ಸಂಘಟನೆಗಳನ್ನ ಎಲ್ಲ ಪದಾಧಿಕಾರಿಗಳನ್ನ ಕರೆದು ಮೊದಲು ಮಾತುಕತೆ ಮಾಡಿ. ನಾವ್ಯಾರು ಟೆರರಿಸ್ಟ್ಗಳಲ್ಲ. ಈ ದೇಶದಲ್ಲಿ ಸಂಪತ್ತನ್ನ ಉದ್ಭವನೆ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರು, ಈ ದೇಶದ ಸಂಪತ್ತನ್ನು ಸೃಷ್ಟಿ ಮಾಡುವಂಥ ರೈತರ ಮಕ್ಕಳು, ಈ ದೇಶದ ಸಂಪತ್ತನ್ನ ಕಾಯುವಂಥ ಯೋಧರ ಮಕ್ಕಳು, ಈ ದೇಶದ ಸಂಪತ್ತನ್ನು ಸೃಷ್ಟಿ ಮಾಡೋದಕ್ಕೆ ಅಂತೇಳಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ತಂದೆ ತಾಯಿಗಳಾಗಿ ನಾವು ಏನು ಈ ಬೀದಿಗಿಳಿದು ಮುಷ್ಕರ ಮಾಡ್ತಾ ಇದ್ದೀವಿ. ನಮ್ಮನ್ನು ಕರೆದು ಮಾತುಕತೆ ಮಾಡುವಂಥ ಸ್ವಲ್ಪ ಸೌಜನ್ಯ ಇಟ್ಕೊಳ್ಳಿ ಸ್ವಾಮಿ ನರೇಂದ್ರ ಮೋದಿ ಅವರೇ. ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಪಾಕಿಸ್ತಾನದವ್ರನ್ನ ಇಲ್ಲಿ ಕರೆಸಿ ಆ ಅಧ್ಯಕ್ಷರನ್ನ ಮಂತ್ರಿಗಳ ಜೊತೆ ಮಾತಾಡ್ತಿರಲ್ಲ, ನಿಮ್ಗೇನಾದ್ರೂ ಸ್ವಲ್ಪ ಏನಾದ್ರೂ ನಾಚಿಕೆ ಇದೆಯಾ? ಈ ದೇಶದ ಕಾರ್ಮಿಕರನ್ನ, ಈ ದೇಶದ ರೈತರನ್ನ ಕರೆದು ಮಾತಾಡೋ ಅಂತ ಒಂದು ಸೌಜನ್ಯತೆ ನಿಮಗಿಲ್ಲ ಅಂತ ಹೇಳಿದ್ರೆ ನಿಮಗೆ ಪ್ರಧಾನಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಯಾವ ನೈತಿಕತೆನೂ ಇಲ್ಲ. ಈ ಒಂದು ನೈತಿಕತೆ ನಿಮಗೆ ಏನಾದರೂ ಮುಂದಿನ ದಿನಗಳಲ್ಲಿ ನಿಮಗೆ ಬೇಕು ಅಂತ ಹೇಳಿದ್ರೆ ಆದಷ್ಟು ಬೇಗ ಈ ಮುಷ್ಕರಕ್ಕೆ ನೀವು ಕಿವಿ ಕೊಡಿ. ನಮ್ಮ ನಾಯಕರುಗಳನ್ನ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜೊತೆಗೆ ಮಾತುಕತೆ ಮಾಡಿ ರೈತರಿಗೆ ನ್ಯಾಯ ಕೊಡಿ, ಜನಸಾಮಾನ್ಯರಿಗೆ ನ್ಯಾಯ ಕೊಡಿ, ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿ, ಕಾರ್ಮಿಕರಿಗೆ ನ್ಯಾಯ ಕೊಡಿ. ಕಾರ್ಪೊರೇಟ್ ಬಂಡವಾಳಶಾಹಿಗಳ ಪರವಾಗಿ ಕಾನೂನು ತಿದ್ದುಪಡಿ ಏನು ಮಾಡಕ್ಕೆ ಕೊಟ್ಟಿದ್ದೀರಾ ನೀವು, ಅದನ್ನ ಮೊದಲು ಕೈಬಿಡಿ. ಇಲ್ಲ ಅಂತ ಹೇಳಿದ್ರೆ ಈ ದೇಶದ ಜನ ರೊಚ್ಚಿಗೆದ್ರೆ ಕ್ರಾಂತಿ ನಡೆಯುತ್ತೆ. ನೀವೇನು ನೀಮ್ trainee, net of trainee, FTA ಅಂತ ತಂದಿದ್ದೀರಿ, ESI PF ನ ರಿಲಯನ್ಸ್ ಕೊಡಬೇಕು ಅಂತೇಳಿ ಹೊರಟಿದ್ದೀರಿ. ಈ ಬ್ಯಾಂಕಿಂಗ್ ವ್ಯವಸ್ಥೆನಲ್ಲಿ ಏನ್ ತಂದಿದ್ದೀರಾ? ನಿಮಗೆ ಗಾರ್ಮೆಂಟ್ಸ್ ಮಹಿಳೆಯರು ಆಲ್ರೆಡಿ ಚುರುಕು ಮುಟ್ಟಿಸಿದ್ದಾರೆ. ಅದರಿಂದ ನೀವು ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ, ಇವತ್ತಿನ ಈ ಮುಷ್ಕರದಿಂದ ನೀವು ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ತೀವಿ, ಈ ಒಂದು ಕೆಂಪು ಕೋಟೆ ಏನಿದೆ ಪಾರ್ಲಿಮೆಂಟ್ ಮುತ್ತಿಗೆ ಹಾಕೋ ದಿನಗಳು ಬಹಳ ದೂರ ಇಲ್ಲ ಸ್ವಾಮಿ. ನೀವು ಅರ್ಥ ಮಾಡ್ಕೊಳ್ಳಿ. ಗಾರ್ಮೆಂಟ್ಸ್ ಕಾರ್ಮಿಕರಾಗಿರ್ಬೋದು, ಅಂಗನವಾಡಿಯವರಾಗಿರ್ಬೋದು, ರೈತರಾಗಿರ್ಬೋದು, ನೀವು ಬ್ಯಾಂಕಿಂಗ್ ವ್ಯವಸ್ಥೆನಲ್ಲಿ ಮಿನಿಮಮ್ 3,000 ID, minimum 5,000 ID ಅಂತ ತಂದಿದ್ದೀರಲ್ಲ, ನಿಮ್ಮ ಅಕೌಂಟ್ ಎಷ್ಟಿದೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ ಸ್ವಾಮಿ. ನೀವು ಎಡಗೈ ಚಾಚಿದ್ರೆ 50 ಕೋಟಿ ಬರುತ್ತೆ, ಬಲಗೈ ಚಾಚಿದ್ರೆ 50 ಕೋಟಿ ಬರ್ತದೆ. ನಮಗೆ 50 ರೂಪಾಯಿ ಇದ್ರೇ ಇಲ್ಲಿ ಜೀವನ ನಡೆಸೋದಕ್ಕೆ ಕಷ್ಟ ಆಗ್ತಿದೆ ದಿನ ದಿನ. ಅಂಥದ್ರಲ್ಲಿ ನೀವು ನಿಮ್ಮ ಬ್ಯಾಂಕಲ್ಲಿ 5 ಸರಿ ಮಾತ್ರ ವಿಡ್ರಾ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಫೈನ್ ಹಾಕ್ತೀವಿ ಅಂತೀರಲ್ಲ, ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ? ಅವ್ರಿಗೆ ಬರೋ ಸಂಬಳ 8,000 10,000, ಕನಿಷ್ಠ ವೇತನ 18,000 ಕೊಡ್ರಿ ಅಂತೇಳಿ ಸುಮಾರು 10-15 ಹೋರಾಟಗಳನ್ನ ಮಾಡಿದೀವಿ. ನಿಮಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಕಿವಿ ಕೇಳಿಸ್ತಾ ಇದೆಯಾ? ಕಿವುಡ್ರಾಗಿದ್ದೀರಾ? ನಿಮಗೆ ಕಾಣಿಸೋದು ಯಾರು? ಬರೀ ಬಂಡವಾಳಶಾಹಿಗಳ, ದುಡ್ಡಿರೋರ? ಪರರಾಷ್ಟ್ರಕ್ಕೆ ಹೋಗ್ಬಿಟ್ಟು ಭಾಷಣ ಬಿಗಿದು ಬರ್ತೀರಲ್ಲ, ಚೀಪ್ ಲೇಬರ್ ಕೊಡ್ತೀವಿ ಅಂತೇಳಿ ನಮ್ಮನ್ನ ಚೀಪಾಗಿ ಕಾಣಬೇಡಿ. ಇಲ್ಲ ಅಂತ ಹೇಳಿದ್ರೆ ಜನ ನಿಮ್ಮನ್ನ ನಾನು ಯಾವುದೇ ರೀತಿಯಾದ ಪದಗಳ ಬಳಕೆ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ನಿಮಗೇನಾದರೂ ನಿಜವಾಗ್ಲೂ ನೈತಿಕತೆ ಇದ್ದರೆ, ಈ ದೇಶದ ಮಣ್ಣಿನ ಮೇಲೆ ನಿಮಗೇನಾದರೂ ಗೌರವ ಇದ್ದರೆ, ಈ ದೇಶದ ಅನ್ನದ ಋಣ ಏನಾದರೂ ನಿಮಗೆ ತೀರಿಸ್ಬೇಕಂತಿದ್ರೆ ಕೇಂದ್ರ ಕಾರ್ಮಿಕ ಸಂಘಟನೆಗಳನ್ನ ಕರೆದು ಮಾತುಕತೆ ಮಾಡಿ ರೈತರ, ಜನಸಾಮಾನ್ಯರ, ಕಾರ್ಮಿಕರ ಎಲ್ಲ ಒಂದು ಅಹವಾಲನ್ನು ಕೇಳಿ ನಮಗೆ ನ್ಯಾಯ ದೊರಕಿಸ್ಕೊಡುವಂಥ ಕಾರ್ಯಕ್ಕೆ ಮುಂದೆ ಹೋಗಿ ನಿಮಗೆ ಮುಂದಿನ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಬೆಂಬಲ ಕೊಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಪಂಚರಾಜ್ಯಗಳ ಚುನಾವಣೆ ಇಡೀ ದೇಶಾದ್ಯಂತ ಫಲಿತಾಂಶವನ್ನ ಕೊಡೋ ದಿನಗಳು ಬಹಳ ದೂರ ಇಲ್ಲ. ನರೇಂದ್ರ ಮೋದಿ ಅವರೇ, ನಿಮ್ಮ ಸರ್ಕಾರ, ನಿಮ್ಮ ಸಂಪುಟ ಅರ್ಥ ಮಾಡಿಕೊಂಡು ನಮಗೆ ಮಾತುಕತೆ ಕರೀಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ, ಕೆಂಪು ಕೋಟೆ ಮುತ್ತಿಗೆ, ಪಾರ್ಲಿಮೆಂಟ್ ಮುತ್ತಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕರ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಲಾಗದ ಕಾರ್ಪೊರೇಟ್ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಕನಿಷ್ಠ ವೇತನ 18,000 ಆಗಲೇಬೇಕು. ಗುತ್ತಿಗೆ ಕಾರ್ಮಿಕ ಪದ್ಧತಿ.
ಕೇಂದ್ರ ಜಂಟಿ ಕಾರ್ಮಿಕ ಸಂಘಟನೆಗಳಿಂದ ಏನು ಕರೆ ಕೊಟ್ಟಿದ್ದೀವಿ, ಇಡೀ ದೇಶಾದ್ಯಂತ ಯಶಸ್ವಿಯಾಗಿ ಇವತ್ತಿನ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ನಡೀತಾ ಇದೆ. ಜಿಗಣಿ ಕೈಗಾರಿಕಾ ಪ್ರದೇಶದಲ್ಲಿ ಎಲ್ಲ ಕಾರ್ಖಾನೆಗಳು ಸ್ಥಗಿತಗೊಂಡಿದೆ, ಚಟುವಟಿಕೆಗಳು ಕೂಡ ಸ್ಥಗಿತ ಆಗಿದೆ. ಎಲ್ಲ ಕಾರ್ಮಿಕರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ನಮಗೆ ಇವತ್ತು ಮುಷ್ಕರದಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಜಿಗಣಿಯ ಸಮಸ್ತ ನಾಗರಿಕರು ಕೂಡ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ನಮ್ಮ ಬಂದ್ಗೆ ಯಶಸ್ವಿಯಾಗಿ ಬೆಂಬಲವನ್ನು ನೀಡಿದ್ದಾರೆ. ನಾವು ಎಲ್ಲರ ಮುಖಾಂತರವಾಗಿ ನಾವು ಈ ಸರ್ಕಾರನ ಕೇಳ್ಕೊತಾ ಇದ್ದೀವಿ, ನಮ್ಮ ಮುಷ್ಕರ ಯಾವುದೇ ರೀತಿಯಾಗಲಿ ಮೋದಿ ವಿರುದ್ಧ ಅಲ್ಲ ಅಥವಾ ರಾಹುಲ್ ಗಾಂಧಿ ವಿರುದ್ಧ ಅಲ್ಲ. ನಮ್ಮ ಮುಷ್ಕರ ನಮ್ಮ ವಿರುದ್ಧವಾಗಿ ಬರ್ತಾ ಇರ್ತಕ್ಕಂಥ ನೀತಿಗಳ ವಿರುದ್ಧವಾಗಿ ನಮ್ಮ ಮುಷ್ಕರ. ಇವತ್ತು ವಿದ್ಯಾರ್ಥಿಗಳು ಫೀಸನ್ನ ಕಟ್ಟಕ್ಕಾಗದೇ ಇರುವಂಥ ಪರಿಸ್ಥಿತಿಗೆ ಬ್ಯಾಂಕ್ ವ್ಯವಸ್ಥೆನ ತಂದಿಟ್ಟಿರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ನಮ್ಮ ಮುಷ್ಕರ. ರೈತರು ಬೆಳೆದಂಥ ಬೆಳೆಗೆ ಯಾವುದೇ ರೀತಿಯಾಗಲಿ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಅವರ ಸಾಲ ತೀರ್ಸೋದಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ, ಮಕ್ಕಳನ್ನ ಓದ್ಸೋದಕ್ಕೆ ಆಗ್ತಾ ಇಲ್ಲ, ಮಕ್ಕಳು ಮದುವೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಪರಿಸ್ಥಿತಿಗೆ, ಹೀನಾಯ ಪರಿಸ್ಥಿತಿಗೆ ಬಂದಿರತಕ್ಕಂಥ ರೈತ ವಿರೋಧಿ ನೀತಿಗಳ ವಿರುದ್ಧ ನಮ್ಮ ಮುಷ್ಕರ. ಈ ಸರ್ಕಾರಗಳು ಮಾಡ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ, ಸಾರ್ವಜನಿಕರ ತೆರಿಗೆ ಹಣವನ್ನು ಇಟ್ಕೊಂಡು ಆ ತೆರಿಗೆ ಹಣದಲ್ಲಿ ಸರ್ಕಾರಿ ಸ್ವಾಮ್ಯದ ಎಲ್ಲ ಕಾರ್ಖಾನೆಗಳನ್ನು ಖಾಸಗೀಕರಣ ಮಾಡಿ ಅಂಬಾನಿಗೆ, ಅದಾನಿಗೆ, ಟಾಟಾಗೆ, ರಿಲಯನ್ಸ್ಗೆ ಬರ್ಕೊಡೋ ಅಂತ ಹುನ್ನಾರ ನಡೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ಸಾರ್ವಜನಿಕರ ತೆರಿಗೆ ಹಣವನ್ನು ಇಟ್ಕೊಂಡು ಕಾರ್ಖಾನೆಗಳಲ್ಲಿ, ಪ್ರೈವೇಟ್ ಕಂಪನಿಗಳಲ್ಲಿ ನೀಮ್ ಟ್ರೈನಿ ಅಂತ ತಗೊಳ್ಳಿ, ನಟಾಪ್ ಟ್ರೈನಿ ಅಂತ ತಗೊಳ್ಳಿ, FT ಅಂತ ತಗೊಳ್ಳಿ. ಆ ರೀತಿಯಾಗಿ ತಗೊಂಡ್ರೆ ಏನಾಗುತ್ತೆ, ಈ ನೀಮ್ ಟ್ರೈನೀಸ್ ಅಂತ ತಗೊಂಡ್ರೆ ಅವರು ರಿಟೈರ್ಮೆಂಟ್ 60 ವರ್ಷ ಆಗೋವರೆಗೂ ಟ್ರೈನೀಸ್ ಆಗೇ ಇರ್ತಾರೆ. ಅವ್ರಿಗೆ ಒಂದು ನಿಗದಿತ ಸಂಬಳವನ್ನು ಫಿಕ್ಸ್ ಮಾಡಿದ್ದಾರೆ. ಆ ಸಂಬಳದಲ್ಲಿ 50% ಕಂಪನಿ ಕೊಡೋದು, 50% ಸರ್ಕಾರ ಕೊಡೋದು ಅನ್ನುವಂಥ ಒಂದು ನೀತಿಗಳನ್ನು ತರ್ತಾ ಇದ್ದಾರೆ. ಈ ನೀತಿಗಳು ಕಾಯಂ ಕೆಲಸಗಾತಿಗಳನ್ನು ನಾಶ ಮಾಡುತ್ತೆ. ಯಾವುದೇ ರೀತಿಯಾಗಲಿ ಸಾರ್ವಜನಿಕರಿಗೆ ಕಟ್ಟುವಂಥ ತೆರಿಗೆಯಿಂದ ಸಾರ್ವಜನಿಕರಿಗೆ ಅನುಕೂಲಗಳು ಸಿಗೋದಿಲ್ಲ. ಕಾರ್ಪೊರೇಟರ್ ಪರವಾಗಿ ಈ ಸರ್ಕಾರ ಹೊರಟಿದೆ.
ಈ ಸರ್ಕಾರದ ಈ ಉದ್ದೇಶಗಳನ್ನು ಕೈ ಬಿಡಬೇಕು. ಅದೇ ರೀತಿಯಾಗಿ ಬಿಸಿಯೂಟ ಮತ್ತು ಅಂಗನವಾಡಿ ಮತ್ತು ಸ್ಕೀಮ್ ಕಾರ್ಯಕರ್ತರಾಗಿ ಏನು ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ, ಆ ಮಹಿಳೆಯರಿಗೆ ಗೌರವಧನ ಅಂತೇಳಿ 850 ರೂಪಾಯಿ, 1000 ರೂಪಾಯಿ, 1500 ರೂಪಾಯಿ ಏನು ಕೊಡ್ತಾ ಇದ್ದಾರೆ, ಅದು ಅವ್ರ ಜೀವನೋಪಾಯಕ್ಕೆ ಸಾಕಾಗೋದಿಲ್ಲ. ಅವರನ್ನ ಸುಪ್ರೀಂ ಕೋರ್ಟು ಕೂಡ ಗೌರವಧನ ಮಾತ್ರ ಕೊಡಬೇಕು ಅಂತ ಏನು ಹೇಳಿದೆ, ಕಾರ್ಮಿಕರು ಅಂತ ಕನ್ಸಿಡರ್ ಮಾಡಿಲ್ಲ. ಅದನ್ನ ಸರ್ಕಾರಕ್ಕೆ ಆ ಅಧಿಕಾರ ಇದೆ, ಅವ್ರನ್ನ ಗ್ರೂಪ್ 4 ಕಾರ್ಮಿಕರಾಗಿ ಅವ್ರನ್ನ ಗ್ರೇಡ್ 4ಗೆ ಸೇರಿಸ್ಕೋಬೇಕು. ಹೆಲ್ಪರ್ ಅಥವಾ ಕ್ಲರ್ಕ್ ಒಂದು ಡಿವಿಷನ್ಗೆ ಅವ್ರನ್ನ ಸೇರಿಸಿ ಸರ್ಕಾರಿ ನೌಕರರಾಗಿ ಅವ್ರಿಗೆ ಘೋಷಣೆ ಮಾಡಬೇಕು. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ESI ಮತ್ತು PF ಇಡೀ ಕಾರ್ಮಿಕ ಅವನ ಕುಟುಂಬಕ್ಕೆ ಒಂದು ಬೆಂಬಲವಾಗಿ ನಿಂತಿರ್ತಕ್ಕಂಥದ್ದು ಈ PF. ಇದನ್ನ ಈ ರಿಲಯನ್ಸ್ಗೆ ನಿರ್ವಹಣೆಗೆ ಕೊಡಬೇಕು ಅಂತೇಳಿ ಸರ್ಕಾರ ಏನು ಚಿಂತನೆ ಮಾಡ್ತಾ ಇದೆ. ನಾವು ಈ ಮೂಲಕವಾಗಿ ಹೇಳ್ಕೊಂತ ಇದೀವಿ, ಸ್ವಾಮಿ ನರೇಂದ್ರ ಮೋದಿ ಅವರೇ, ನಿಮ್ಮ ಪಾರ್ಲಿಮೆಂಟನ್ನ ರಿಲಯನ್ಸ್ಗೆ ಬರೆದು ಕೊಟ್ಬಿಡಿ, ಅಂಬಾನಿನ ಪ್ರಧಾನಿ ಮಾಡಿ, ನೀವು ಹೋಗಿ ಅಂಬಾನಿ ಕಾರ್ಖಾನೆಯಲ್ಲಿ ಗುತ್ತಿಗೆ ಕಾರ್ಮಿಕನಾಗಿ ಸೇರ್ಕೊಳ್ಳಿ, ಅದರ ನೋವೇನು ಅಂತ ನಿಮಗೆ ಗೊತ್ತಾಗ್ತದೆ.
ಕೇಂದ್ರ ಸರ್ಕಾರವು ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಅವರಿಗೆ ಹೀನಾಯ ಸೋಲನ್ನು ಅನುಭವಿಸುವುದು ಖಂಡಿತವಾಗಿರುತ್ತದೆ.